ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ನಿಮ್ಮ ಜೊತೆ ಏನು ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ ಅಂದರೆ, ನಾನು weight loss ಬಗ್ಗೆ ಇವತ್ತು ನಾನು ನಿಮ್ಗೊಂದು ಜ್ಯೂಸನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀರಿನಂಶದ ಜೊತೆಗೆ ನಾರಿನಂಶವು ಕೂಡ ದೇಹವನ್ನು ಸೇರುವುದರಿಂದ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ಸೌತೆಕಾಯಿ ಜ್ಯೂಸು ತೂಕ ಇಳಿಕೆಯಲ್ಲಿ ತುಂಬಾ ಸಹಕಾರಿಯಾಗಿದೆ. ಇದು ಸೌತೆಕಾಯಿಯಲ್ಲಿ vitamin K, vitamin A, B, folate ಎಂಬ ಅಂಶ ಇರುವುದರಿಂದ ತೂಕ ಇಳಿಕೆಗೆ ತುಂಬ ಸಹಾಯಕವಾಗಿದೆ ಇದು. ಸೌತೆಕಾಯಿನ ನಾವು ರೆಗ್ಯುಲರಾಗಿ ತಗೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಕ್ರಿಯೆಗಂತೂ ತುಂಬಾ ಒಳ್ಳೆಯದು. ಈ ಜ್ಯೂಸನ್ನ ನೀವು ಬೆಳಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ನೀವು ಕುಡಿಯೋದ್ರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ. ಆಗ ನೀವು weight loss ಅಂತೂ ತುಂಬ ಈಸಿಯಾಗಿ ಆಗೋಗುತ್ತೆ. ಒಂದು ನಿಂಬೆಹಣ್ಣನ್ನ ತೊಗೊಂಡು ಅರ್ಧನ ಯೂಸ್ ಮಾಡ್ಕೊಳ್ಳಿ. ಒಂದು ಕಪ್ಗೆ ಒಂದು ಸೌತೆಕಾಯಿ ತೊಗೊಳ್ಳಿ. ಅದನ್ನ ಸಿಪ್ಪೆನ ಎಳೆದಾದರೆ ಸಿಪ್ಪೆ ಇರಲಿ, ಎಳೆದಿಲ್ಲ ಸ್ವಲ್ಪ ಬಲ್ತಿದೆ ಅನ್ನೋದಿದ್ದರೆ ಸಿಪ್ಪೆನ ತೆಗೆದು ನೀವು ಸಣ್ಣ ಸಣ್ಣ ಸ್ಲೈಸಾಗಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದು ಅರ್ಧ ಹೋಳು ನಿಂಬೆಹಣ್ಣು ಹೋಳ್ದು ರಸ ಎಲ್ಲ ತೆಗೆದು ಒಂದು ಅರ್ಧ ನಿಂಬೆ ರಸ ಹಾಕ್ಕೊಳ್ಳಿ. ಪೂರ್ತಿ ಒಂದು ಸೌತೆಕಾಯಿ ಪೂರ್ತಿ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ಇಲ್ಲಿ ಪುದೀನ ಎಲೆಗಳು ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಂಡು ಇದನ್ನು ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡು ಇದನ್ನ ಮಿಕ್ಸಿ ಮಾಡಿಕೊಂಡು ಬೆಳಿಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಇದ್ರ ಪ್ರಯೋಜನಗಳು ಅಷ್ಟಿಷ್ಟಲ್ಲ. weight loss ಅಂತೂ ನೀವು ತಿಂಗಳಿಗೆ 2 ರಿಂದ 3 kg ಹಾಗೆ ಆಗ್ತೀರಾ. ಇದನ್ನು ನೀವು ಡೈಲಿ ಫಾಲೋ ಮಾಡಿ. ಇಲ್ಲ ನಾವು weight loss ಬೇಡ, ನಮಗೆ ಮಲಬದ್ಧತೆ ನಿವಾರಣೆ ಆಗಲಿ ಅಂತ ಅಂದರೆ ನೀವು ಡೈಲಿ ತೊಗೊಳ್ಳೋದೇನು ಬೇಡ, ವಾರಕ್ಕೆ 2 ಸರಿ ತೊಗೊಂಡ್ರೆ ಸಾಕಾಗುತ್ತೆ. 3 ದಿನಕ್ಕೆ ಒಂದು ಸರಿ ತೊಗೊಂಡ್ರೂ ಸಾಕಾಗುತ್ತೆ. ಈ ಥರ ನೀವು ಫಾಲೋ ಮಾಡಿದ್ರೆ ನಿಮ್ಮ ಮಲಬದ್ಧತೆ ಒಂದು 15 ದಿನದಲ್ಲೆಲ್ಲ ನಿಮಗೆ ಕಮ್ಮಿನೇ ಆಗಿಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಜ್ಯೂಸು ರೆಗ್ಯುಲರ್ಗೆ ತೊಗೊಳ್ಳೋದ್ರಿಂದ ಹೇಗಾಗಿದೆ ರಿಸಲ್ಟು ಅನ್ನೋದನ್ನು ಸಹ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಬೆನಿಫಿಟ್ ಇದೆ ಈ ಜ್ಯೂಸಲ್ಲಿ. ಸೌತೆಕಾಯಿ ಅಂತೂ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಸ್ಕಿನ್ನಿಗೂ ಒಳ್ಳೆಯದು, ಕಣ್ಣಿಗಂತೂ ತುಂಬಾ ಒಳ್ಳೆಯದು, ಹೀಟ್ ಇರೋರ್ಗಂತೂ ತುಂಬಾ ತಂಪಾಗುತ್ತೆ ಅಂತಲೇ ಹೇಳ್ಬೋದು ಬಾಡಿಗೆ. Thank you all.